ಈ snacks ನ ಸುಲಭವಾಗಿ ಫಸ್ಟ್ ಟೈಮ್ ಮಾಡೋಂಥವ್ರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಬೇಕ್ರಿಗಳಲ್ಲಿ ಸಿಗುತ್ತೆ ಅಲ್ವಾ, ಮತ್ತು ಫುಡ್ ಸ್ಟ್ರೀಟಲ್ಲಿ ಸಿಗುತ್ತಲ್ಲ, ಅದೇ ಟೇಸ್ಟ್ ಇರುತ್ತೆ. ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಗಳು ಆಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಈ snacks. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಪ್ರೆಸ್ ಮಾಡಿದ ತಕ್ಷಣ ಪುಡಿ ಪುಡಿ ಆಗ್ತಾಯಿದೆ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ snacks. ತಿನ್ನೋದಕ್ಕೂ ಅಷ್ಟೇ ತುಂಬಾ ರುಚಿಯಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. Hi friends, welcome back to my cooking blog. ಇವತ್ತು ಮಕ್ಕಳಿಗೆ ಸ್ಕೂಲ್ ರಜೆ ಆ್ಯಂಡ್ ನನ್ನ ಆಫೀಸ್ಗೆ ರಜೆ ಇತ್ತು. ಅದಕ್ಕಾಗಿ ಮಕ್ಕಳಿಗೋಸ್ಕರ ಅಂತ ಹೇಳಿಬಿಟ್ಟು ಏನಾದರೂ ತಿನ್ನೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಆಲೂಗೆಡ್ಡೆದು ಚೂಡ ಮಾಡಾಕತ್ತೀನಿ. ಇದನ್ನ ಮಾಡೋದಕ್ಕೆ ನಾನು 5 ಆಲೂಗಡ್ಡೆ, ಇದು ಆಲ್ಮೋಸ್ಟ್ ಅರ್ಧ ಅರ್ಧ ಕೆಜಿ ಆಲೂಗಡ್ಡೆ ಇದೆ. ಇದು ಚಿಪ್ಸ್ ಆಲೂಗಡ್ಡೆ, ಆಚೆ ಕಡೆ ಸಿಗುತ್ತಲ್ವ ಚಿಪ್ಸ್ ಆಲೂಗಡ್ಡೆ, ಚಿಪ್ಸ್ ಮಾಡೋಂಥದ್ದು. ಆ ಆಲೂಗಡ್ಡೆ ತೊಗೊಂಡು ಮೇಲ್ಗಡೆ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಆಲೂಗೆಡ್ಡೆದು ಸಿಪ್ಪೆ ತೆಗೆದಿರುತ್ತಲ್ಲ, ಅದರಿಂದ ಮೇಲ್ಗಡೆ ಸಿಪ್ಪೆ ಎಲ್ಲನೂ ನೀಟಾಗಿ ತಗೊಳಕತ್ತೀನಿ. ಆಲೂಗಡ್ಡೆ ಸಿಪ್ಪೆ ತೆಗೆದಾದ್ಮೇಲೆ ಇದನ್ನು ನೀರಲ್ಲಿ ಹಾಕಿ ಇಡಬೇಕು, ಯಾಕಂದರೆ ಆಲೂಗಡ್ಡೆ ಕಪ್ಪಾಗುತ್ತೆ. ಸಿಪ್ಪೆ ಎಲ್ಲ ನೀಟಾಗಿ ನಿಧಾನಕ್ಕೆ ನೀಟಾಗಿ, ಸ್ವಲ್ಪನೂ ಸಿಪ್ಪೆ ಇರಬಾರ್ದು, ಆ ಥರ ನೀಟಾಗಿ ತಗೊಳಕತ್ತೀನಿ. ನೋಡಿ, 5 ಆಲೂಗೆಡ್ಡೆ ಮೇಲ್ಗಡೆ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆಲೂಗೆಡ್ಡೆದು ಸ್ಲೈಸರ್ ಇರುತ್ತಲ್ವ, ಆ ಸ್ಲೈಸರಿಂದ ನಾನು ಇದನ್ನು ಸ್ಲೈಸಾಗಿ ಆಲೂ ಚಿಪ್ಸ್ ಮಾಡೋದಕ್ಕೆ ಸ್ಲೈಸ್ ಮಾಡ್ಕೋತೀವಲ್ಲ, ಆ ಥರ ಫಸ್ಟು ಸ್ಲೈಸ್ ಮಾಡ್ಕೋತೀನಿ. ಆಲೂಗಡ್ಡೆ ಇದು ಉದ್ದಕ್ಕೆ ಲಾರ್ಜ್ ದೊಡ್ಡ ದೊಡ್ಡ ಕಣ್ಣು ಇರುತ್ತಲ್ಲ ಇದರಲ್ಲೇ, ಅದರಲ್ಲೂ ಅದನ್ನು ಉದ್ದಕ್ಕೆ ಇಟ್ಕೊಂಡು ಸ್ಲೈಸ್ ಮಾಡ್ಕೋಬೋದು ನೀಟಾಗಿ, ಈಸಿಯಾಗಿ ಸ್ಲೈಸ್ ಆಗುತ್ತೆ. ಬಟ್ ನನಗೆ ಇದು ಈಸಿ ಅನ್ನಿಸ್ತು. ಆ್ಯಂಡ್ ನಾವು ಯಾವುದು ಶೇಪು ಬೇಕೋ ಸೈಜಸ್ ನೋಡಿಕೊಂಡು ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಫಸ್ಟು ಆಲೂಗೆಡ್ಡೆ ಅದು ಚಿಪ್ಸ್ ಮಾಡ್ತೀವಲ್ಲ, ಆ ಥರ ಸ್ಲೈಸ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ನಾನಿಲ್ಲಿ ಒಂದೊಂದಕ್ಕೆ ಫಸ್ಟು ಒಂದು ಫಿನಿಷ್ ಮಾಡಿಕೊಂಡು ಸ್ಲೈಸ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಎಲ್ಲನೂ ಒಟ್ಟಿಗೆ ಮಾಡ್ಕೋಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಬಟ್ ಅಲ್ಲಿ ಇದು ಒಂದೊಂದೇ ಮಾಡಿಕೊಂಡ್ರೆ ಕಪ್ಪಾಗಲ್ಲ, ಆ್ಯಂಡ್ ನೀರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕ್ಲೀನಾಗುತ್ತೆ ಆಲೂಗಡ್ಡೆ ಅಂತ ಹೇಳಿಬಿಟ್ಟು ಒಂದೊಂದೇ ಸ್ಲೈಸಾಗಿ ಕಟ್ ಮಾಡ್ಕೋತೀನಿ. ಇಲ್ಲಿ ಒಟ್ಟಿಗೆ 5ರಿಂದ 6 ಸ್ಲೈಸ್ಗಳನ್ನು ಆಲೂಗೆ ಅದು ಚಿಪ್ಸ್ ಮಾಡೋಕ್ಕೆ ಸ್ಲೈಸ್ ಮಾಡ್ತೀವಲ್ಲ, ಆ ಸ್ಲೈಸ್ನ 5ರಿಂದ 6 ಸ್ಲೈಸು ಒಟ್ಟಿಗೆ ಇಟ್ಕೊಂಡು ಎಷ್ಟು ಸಣ್ಣ ಆಗುತ್ತೋ, ಎಷ್ಟು ಸ್ಲೈಸಾಗಿ ಎಷ್ಟು ತೆಳುವಾಗಿ ಸ್ಲೈಸ್ ಮಾಡ್ಕೋಬೋದು ಅಷ್ಟು ತೆಳುವಾಗಿ ನಾನು ಕಟ್ ಮಾಡ್ಕೊಳಕತ್ತೀನಿ. ನೋಡ್ತಾ ಇರ್ಬೋದು ನೀವು, ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ತಿನ್ನೋದಕ್ಕೂ ಒಳ್ಳೆ snacks ಅಂತ ಹೇಳ್ಬೋದು. ಈವ್ನಿಂಗ್ ಟೈಮು ಅಥವಾ ಮಕ್ಕಳಿಗೆ ಸ್ಕೂಲ್ ರಜೆ ಇದ್ದಾಗ ಆರಾಮ್ಸೆ ಮಾಡ್ಬೋದು, ಇಷ್ಟಪಟ್ಟು ತಿಂತವೆ ಮಕ್ಕಳು. ಆ್ಯಂಡ್ ಇದನ್ನು ಅಷ್ಟಷ್ಟೇ ಸ್ಲೈಸ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಕೊಳ್ತೀನಿ. ನೀರಲ್ಲಿ ಹಾಕಿಟ್ಕೊಳ್ಳಿಲ್ಲ ಅಂದರೆ ಆಲೂಗೆಡ್ಡೆ ಇದೆ ಅಲ್ವಾ, ಅದು ಕಪ್ಪಾಗ್ಬಿಡುತ್ತೆ. ಅಂದರೆ ಫ್ರೈ ಮಾಡಿದಾಗ ಕಲರ್ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀಟಾಗಿ ಸ್ಲೈಸ್ ಆಗಿದೆ. ಈಗ ನಾನು ಎಲ್ಲನೂ ತೊಗೊಂಡಿರ್ತಕ್ಕಂಥ 5 ಆಲೂಗೆಡ್ಡೆನೂ ನೀಟಾಗಿ ಕಟ್ ಮಾಡಿಕೊಂಡು ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನ ಆಲ್ರೆಡಿ ನಾನೀಗ 3 ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು 4ನೇ ಸಲ ವಾಶ್ ಮಾಡ್ಕೊಳಕತ್ತಿದ್ದು. ಆಲ್ಮೋಸ್ಟ್ 4ರಿಂದ 5 ಸರಿ ವಾಶ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಕಲರು ಚೆನ್ನಾಗಿ ಬರುತ್ತೆ. ಫ್ರೈ ಮಾಡಿಕೊಂಡಾಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತವೆ. ಆ್ಯಂಡ್ ಇವಾಗ ಇದನ್ನು ಒಂದು ಜಾಲರಿ ಇರುತ್ತಲ್ಲ, ಅದರಲ್ಲಿ ಆಲೂಗೆಡ್ಡೆದು ಸ್ಲೈಸಸ್ನ ಸಪ್ರೇಟ್ ಮಾಡ್ಕೋತೀನಿ. ಇದನ್ನು ಜಾಲರಿ ಯೂಸ್ ಮಾಡೋದ್ರಿಂದ ನೀರು ಬೇಗ ಇಳಿಯುತ್ತೆ ಆ್ಯಂಡ್ ಬೇಗ ಆರುತ್ತೆ. ಅದು ಆಲೂಗೆಡ್ಡೆಯಲ್ಲಿ ನೀರಿನ ಅಂಶ ಇರಬಾರ್ದು ಅಲ್ವಾ, ಈ ಜಾಲರಿ ಅದನ್ನು ನೀರಿನ ಅಂಶ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನೀಟಾಗಿ ಎಲ್ಲನೂ ಸೋಸ್ಕೊಂಡಿದ್ದೀನಿ ನೋಡಿ. ಎಲ್ಲ ಆಲೂಗೆಡ್ಡೆದು ನೀರಿನ ಅಂಶ ತಕ್ಕೊಂಡಿದ್ದೀನಿ, ನೀರಿಂದ ಆಚೆ ತಕ್ಕೊಂಡಿದ್ದೀನಿ. ವೈಟಾಗಿ ಕಾಣಿಸ್ತಾ ಇದೆ. ಈಗ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡು ಎಲ್ಲನೂ ಸ್ಪ್ರೆಡ್ ಮಾಡ್ಕೋತೀನಿ. ಒಂದು 10 ನಿಮಿಷ ಇದನ್ನು ಹೀಗೆ ಬಿಡಬೇಕು. ಆ್ಯಂಡ್ ಯಾಕಂದರೆ ಆಲೂಗಡ್ಡೆಯಲ್ಲಿ ಸ್ವಲ್ಪನೇ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇತ್ತಂದರೆ ಎಣ್ಣೆಯಲ್ಲಿ ನೀರು ಬಿಟ್ಕೊಳ್ಳುತ್ತೆ ಆ್ಯಂಡ್ ಅದು ಕ್ರಿಸ್ಪಿನೆಸ್ ಬರೋದಿಲ್ಲ. ಮೇಕ್ ಶೋರ್ ಫ್ರೈ ಮಾಡೋಕ್ಕಿಂತ ಮುಂಚೆ ಆಲೂಗೆಡ್ಡೆದು ಸ್ಲೈಸರಲ್ಲಿ ನೀರಿರಬಾರ್ದು. ಆ್ಯಂಡ್ ಅದಕ್ಕೇ ನಾನು ಒಂದು ಚಿಕ್ಕದಾದಂಥ ಮತ್ತೊಂದು ಕಾಟನ್ ಬಟ್ಟೆ ತಗೊಂಡು ಅದನ್ನ ನೀಟಾಗಿ ಒರೆಸ್ಕೊಳಕತ್ತೀನಿ. ಅದಲ್ಲದೆ ಇದನ್ನು ನಾನು ಫ್ಯಾನ್ ಕೆಳಗಡೆ ಒಣಗಿಸೋಕ್ಕೆ ಇಟ್ಟಿದ್ದೆ. ಆರಕ್ಕೆ ಫ್ಯಾನ್ ಕೆಳಗಡೆ ಇಟ್ಟರೆ ಬೇಗ ನೀರಿನ ಅಂಶ ಎಲ್ಲ ಹೋಗುತ್ತೆ ಅಂತ. ಆ್ಯಂಡ್ ನೀಟಾಗಿ ನೀರಿನ ಅಂಶ ಎಲ್ಲ ಹೋಗಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಯಾವುದೇ ರೀತಿಯಾದಂಥ ನೀರಿನ ಅಂಶ ಇಲ್ಲ. ಸೊ ಇವಾಗ ಇದು ಪರ್ಫೆಕ್ಟ್ ಆಗಿದೆ, ಫ್ರೈ ಮಾಡ್ಕೋಬೋದು. ಈಗ ಇದನ್ನು ಒಂದು ಬಾಣಲಿಗೆ ಬಿಸಿಗಿಟ್ಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಬಾಣಲಿ ಸ್ವಲ್ಪ ದೊಡ್ಡದಾಗಿರೋದು ತಗೊಂಡ್ರೆ ಫ್ರೈ ಮಾಡೋದಕ್ಕೆ ಈಸಿ ಆಗುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಕಟ್ ಮಾಡಿರ್ತಕ್ಕಂಥ ಸ್ಲೈಸಸ್ನ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಫ್ರೈ ನೀಟಾಗಿ ಅದು ಎಲ್ಲನೂ ಎಣ್ಣೆಯಿಂದ ಆಲೂಗೆಡ್ಡೆ ಸ್ಲೈಸಸ್ ಎಲ್ಲ ಮೇಲೆ ತೇಲಿ ಬರುತ್ತೆ. ಹಂಗೆ ಬಂದಾಗಲೇ ಅದು ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಸೊ ಸ್ವಲ್ಪ ಯೆಲ್ಲೋಯಿಶ್ ಬಂದಿರುತ್ತೆ, ಸೊ ಗೋಲ್ಡನ್ ಆಗಕ್ಕೆ ಬಂದಿರುತ್ತೆ. ಹಂಗಾದಾಗಲೇ ಅದು ಫ್ರೈ ಆಗಿದೆ ಅಂತ ಅರ್ಥ. ಅದಲ್ಲದೆ ಎಣ್ಣೆಯಿಂದ ಬಿಟ್ಟು ಸ್ಲೈಸಸ್ ಎಲ್ಲ ಮೇಲೆ ತೇಲ್ತಾ ಇರುತ್ತೆ. ಸೊ ಆವಾಗ ನೀಟಾಗಿ ಫ್ರೈ ಆಗಿದೆ, ಕ್ರಿಸ್ಪಿನೆಸ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಇವಾಗ ಇನ್ನೊಂದು ದೊಡ್ಡ ಜಾಲರಿಗೆ ಅದನ್ನು ಶಿಫ್ಟ್ ಮಾಡ್ಕೋತೀನಿ, ಯಾಕಂದರೆ ಎಣ್ಣೆ ಎಲ್ಲ ಕೆಳಗಡೆ ಬೀಳಲಿ ಅಂತ ಹೇಳಿ. ಅದನ್ನ ನೀಟಾಗಿ ತಕ್ಕೊಂಡು ಒಂದು ಇದಕ್ಕೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋತೀನಿ. ಅದೇ ಥರ ಸೇಮ್ ಮಿಕ್ಕಿರೋ ಸ್ಲೈಸಸ್ ಎಲ್ಲ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ತಣ್ಣಗಾಗಬೇಕು ಸ್ಲೈಸಸ್ಸು, ಆವಾಗಲೇ ಅದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೂ ಓಕೆನೇ, ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ. ಯಾವುದೇ ಥರದ ಮೆತ್ತಗಾಗೋದು ಆ ಥರ ಏನೂ ಇಲ್ಲ. ಈ ಥರ ನಾನು ಹೇಳಿರ್ತಕ್ಕಂಥ ಮೆಥಡನ್ನ ಕಂಪ್ಲೀಟಾಗಿ ಫಾಲೋ ಮಾಡಿ. ಫಸ್ಟ್ ಟೈಮ್ ಮಾಡ್ತಾಯಿದ್ರೂ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿಯಾದಂಥ ಮಿಸ್ಟೇಕ್ ಆಗೋದಿಲ್ಲ. ನೋಡಿ, ಎಣ್ಣೆ ಎಲ್ಲ ಸಪ್ರೇಟಾಗಿ ಮಾಡಿಕೊಂಡು ಒಂದು ದೊಡ್ಡದೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಾಗಿದೆ. ಇದಕ್ಕೆ ನೀವು ಮತ್ತೆ ಬೇರೆ ಡ್ರೈ ಫ್ರೂಟ್ಸು ಬೇಕಾದ್ರೂ ಫ್ರೈ ಮಾಡಿ ಹಾಕ್ಕೋಬೋದು. ಅಂದರೆ ಬಾದಾಮಿ, ಗೋಡಂಬಿ, ಮತ್ತು ಗ್ರೇಪ್ಸು ಅದನ್ನು ಹಾಕ್ಕೋಬೋದು, ಶೇಂಗಾ ಕಾಳು ಹಾಕ್ಕೋಬೋದು. ನಾನು ಬರೀ ಶೇಂಗಾ ಕಾಳು ಮಾತ್ರ ಹಾಕ್ಕೊಳಕತ್ತೀನಿ. ಶೇಂಗಾ ಕಾಳನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಕ್ರಿಸ್ಪಾಗಿ ಬರಬೇಕು, ಮೆತ್ತಗಿರಬಾರ್ದು. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ನಾವು ಮಂಡಕ್ಕಿಗೆಲ್ಲ ಬೆಳ್ಳುಳ್ಳಿ ಮಂಡಕ್ಕಿ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತೀವಲ್ಲ, ಅಷ್ಟು ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು. ಆವಾಗಲೇ ಕ್ರಿಸ್ಪಿನೆಸ್ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಡೀಪ್ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಜೊತೆಗೆ ಬೇರೆ ಡ್ರೈ ಫ್ರೂಟ್ಸ್ನು ನಿಮ್ಮಿಷ್ಟ. ನಾನು ಇಲ್ಲಿ ಹಾಕ್ಕೊಂಡಿಲ್ಲ, ಬರೀ ಶೇಂಗಾ ಮಾತ್ರ ಹಾಕ್ಕೊಂಡಿದ್ದೀನಿ. ನನ್ನ ಮಕ್ಕಳು ಅಷ್ಟು ಅದ್ರ ಜೊತೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಶೇಂಗಾ ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು 2 ಕರಿಬೇವು ಎಲೆನ ಕ್ರಿಸ್ಪ್ ಮಾಡ್ಕೊಳಕತ್ತೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ತಿನ್ನೋದಕ್ಕೆ ಮಧ್ಯೆ ಮಧ್ಯೆ ಕರಿಬೇವು ಸೊಪ್ಪು ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇದನ್ನು ಡೀಪ್ ಫ್ರೈ ಮಾಡ್ಕೊಂಡಿನಿ ಎರಡು. ಎಲ್ಲನೂ ನೀಟಾಗಿ ತಣ್ಣಗಾದ್ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಎಲ್ಲನೂ ಶೇಂಗಾ ಕಾಳು ಮತ್ತು ಫ್ರೈ ಮಾಡಿರ್ತಕ್ಕಂಥ ಕರಿಬೇವು ಹಾಕ್ಕೊಳಕತ್ತೀನಿ. ಇದಕ್ಕಿವಾಗ ಸ್ವಲ್ಪ ರುಚಿಗೆ ಎಲ್ಲನೂ ತಣ್ಣಗಾಗಿದೆ, ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ತಣ್ಣಗಾದ್ರೇ ಕ್ರಿಸ್ಪಿನೆಸ್ ಬರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಖಾರ, ಇದಕ್ಕೆ ಮತ್ತು ಚಾಟ್ ಮಸಾಲ. ಖಾರನ ನೋಡಿಕೊಂಡು ನೀವು ಉಪ್ಪು ಖಾರ ಸ್ವಲ್ಪ ಕ್ವಾಂಟಿಟಿ ನೀವು ಮಾಡಿರ್ತಕ್ಕಂಥ ಕ್ವಾಂಟಿಟಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ 1 ಟೇಬಲ್ ಸ್ಪೂನು ಚಾಟ್ ಮಸಾಲ, 1-1.5 ಟೇಬಲ್ ಸ್ಪೂನ್ ಖಾರ ಆ್ಯಂಡ್ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ತಗೊಂಡಿರೋ ಕ್ವಾಂಟಿಟಿಗೆ. ನೀಟಾಗಿ ಎಲ್ಲನೂ ಮಿಕ್ಸ್ ಆಗಿ ಟಾಸ್ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಹಿಂಗೆ ತಿಂದ್ಬಿಡ್ಬೇಕು ಅನಿಸುತ್ತೆ. ನನ್ನ ಮಕ್ಕಳು ಕುಣಿತಾ ಇದ್ದರು, ಕೊಡು ಮಮ್ಮಿ ಕೊಡು ಮಮ್ಮಿ ಅಂತ ಹೇಳ್ಬಿಟ್ಟು. ನೋಡಿ, ಮುಟ್ಟಿದರೆ ಜಸ್ಟ್ ಮುಟ್ಟಿದರೆ ಸಾಕು, ಪುಡಿ ಪುಡಿ ಆಗಿಬಿಡುತ್ತೆ, ಅಷ್ಟು ಕ್ರಿಸ್ಪಿನೆಸ್ ಬಂದಿದೆ. ಫಸ್ಟ್ ಟೈಮ್, ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡ್ತಾಯಿರೋರು ಆರಾಮಾಗಿ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು snacks. ಆ್ಯಂಡ್ ಹೊರಗಡೆ ಸಿಗ್ತೇವಲ್ಲ ಅದೇ ಥರ ಟೇಸ್ಟ್ ಇರುತ್ತೆ ಆ್ಯಂಡ್ ಅದಕ್ಕಿಂತ ಹೆಲ್ದಿಯಾಗಿರುತ್ತೆ. ನೀವು ಒಂದ್ಸಲ ಮಾಡಿ. ಅಲ್ಲಿ ಹೊರಗಡೆ ಆದರೆ ಯಾವ ಥರ ಎಣ್ಣೆ ಯೂಸ್ ಮಾಡಿರ್ತಾರೋ ಗೊತ್ತಿಲ್ಲ, ನಾವಾದರೆ ಇಲ್ಲಿ ಫ್ರೆಶ್ ಆಗಿ ಮಾಡಿರ್ತೀವಿ. ಇವತ್ತು ನಾನು ಮಾಡಿರ್ತಕ್ಕಂಥ ಆಲೂಗೆಡ್ಡೆ ಚೂಡ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಆ್ಯಂಡ್ ನೀವು ಮನೇಲಿ ಮಾಡಿ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ಹೇಳಿ. ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.